ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಚಾನಲ್ IAL Fertilizers. ಇವತ್ತು ಮಣ್ಣಿನ ಮಾದರಿಯನ್ನು ಹೇಗೆ ತರಬೇಕು, ನೀವು ಒಂದು ಪರೀಕ್ಷೆಯನ್ನು ಮಾಡಿಸ್ಬೇಕು, ನಿಮ್ಮ ಮಣ್ಣಲ್ಲಿ ಏನೇನಿದೆ ಪೋಷಕಾಂಶಗಳನ್ನು ತಿಳ್ಕೊಬೇಕು ಅಂದರೆ ಯಾವ ರೀತಿ ಮಾದರಿಯನ್ನು ಮಣ್ಣನ್ನು ಟೆಸ್ಟಿಂಗ್ ಲ್ಯಾಬಿಗೆ ಯಾವ ರೀತಿ ಕಳಿಸ್ಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀವಿ. ರೈತರಾದವರು ಮಣ್ಣನ್ನು ತರೋಕ್ಕಿಂತ ಮೊದಲು ಯಾವುದೇ ಒಂದು ಗೊಬ್ಬರವನ್ನು ಹಾಕಿದ ಮೇಲೆ ಮಿನಿಮಮ್ 3 ತಿಂಗಳು ಗಂಟೆಗಳ ಕಾಲ ಯಾವುದೇ ಗೊಬ್ಬರಗಳನ್ನ ಹಾಕಿರಬಾರ್ದು. ಬೆಳೆಯನ್ನು ಬೆಳೆದಿದ ಮೇಲೆ ಈ ಸೀಸನ್ನು ಅಂದರೆ ಈಗ ಬೆಳೆ ಜೂನಲ್ಲಿ ಹಾಕಿದ್ದೀರಾ, ಕ್ರಾಪ್ ಮುಗಿದೋಗಿದೆ, ಈಗೇನು ಬೆಳೆ ಇಲ್ಲ, ಈಗ ಒಂದು ಸೀಸನ್ ಏನಿದೆ ಇದು ಸೂಕ್ತವಾದ ಸಮಯ ನೀವು ಮಣ್ಣು ಸ್ಯಾಂಪ್ಲಿಂಗ್ ಮಾಡಲಿಕ್ಕೆ. ಇನ್ ಕೇಸ್ ತೋಟದವರಾದರೆ ಗಿಡದಿಂದ ಗಿಡ, ಗಿಡದ ಪಕ್ಕ ಎಲ್ಲೂ ಮಣ್ಣನ್ನು ತೆಗಿಬಾರ್ದು. ಮಧ್ಯ ಗಿಡದಿಂದ ಗಿಡ 8 ಅಡಿ ಅಂತ ಮಾಡಿದರೆ 4 ಅಡಿ ಮಧ್ಯ ಜಾಗ ಏನಿರ್ತದೆ ಆ ಒಂದು ಜಾಗದಲ್ಲಿ ತಗೊಬೇಕು. ಏನಕ್ಕೆ ಅಂದರೆ ನೀವು ಗೊಬ್ಬರ ಎಲ್ಲ ಹಾಕಿರೋದು ಅಥವಾ ಕೊಟ್ಟಿಗೆ ಗೊಬ್ಬರ ಮಾಡಿರ್ತೀರ ತೋಟದವರು, ಆ ಒಂದು ನ್ಯೂಟ್ರಿಯನ್ ಸ್ಟೇಟಸ್ಸು ನಿಮ್ಮ ಭೂಮಿಯಲ್ಲಿ ಜಾಸ್ತಿ ಇದೆ ಅಂತ ಟೆಸ್ಟಿಂಗ್ ರಿಪೋರ್ಟ್ಸಲ್ಲಿ ಬರ್ತದೆ. ಆವಾಗ ನಿಮಗೆ ಅಕ್ಯುರೇಟ್ ಆದ ಒಂದು ರಿಸಲ್ಟ್ ಸಿಗಲ್ಲ. ಅದರಿಂದ ನೀವು ಸ್ಯಾಂಪ್ಲಿಂಗ್ ಮಾಡಬೇಕಾದ್ರೆ ಕನಿಷ್ಠ ಪಕ್ಷ ನಿಮ್ಮ ಬೆಳೆ ಮುಗ್ದು ಗೊಬ್ಬರ ಹಾಕಿ 3 ತಿಂಗಳಾದಮೇಲೆ ನೀವು ಸ್ಯಾಂಪ್ಲಿಂಗ್ ಮಾಡಿ, ತೋಟದವರು ಮಧ್ಯಭಾಗದಲ್ಲಿ ಸ್ಯಾಂಪ್ಲಿಂಗ್ ಮಾಡಿ ಗೊಬ್ಬರ ಹಾಕೋದಕ್ಕಿಂತ ಮೊದಲು ಮಾಡಿದರೆ ಒಳ್ಳೆಯದು. ಮಣ್ಣನ್ನು ತರಬೇಕಾದ್ರೆ ನೀವು ಅಬ್ಸರ್ವ್ ಮಾಡ್ಕೊಳ್ಳಿ, ಒಂದು ಪ್ಲಾಟ್ ಅಂತ ತಗೊಂಡ್ರೆ ಒಂದೇ ಮಣ್ಣಿದ್ರೆ, ಈಗ ಒಂದು ಕಡೆ ಬಿಳಿ ಮಣ್ಣಿರ್ತದೆ, ಒಂದು ಕಡೆ ಕಪ್ಪು ಮಣ್ಣಿರ್ತದೆ, ಒಂದು ಕಡೆ ಕೆಂಪು ಮಣ್ಣಿರುತ್ತೆ. ಹೀಗೆ ಹಲವಾರು ರೀತಿ ಮಣ್ಣುಗಳನ್ನು ನಿಮಗೆ ಭೂಮಿಯಲ್ಲಿ ಸಿಗಲಿಕ್ಕೆ ಕಾಣ್ತದೆ. ಆ ಸಂದರ್ಭದಲ್ಲಿ ಕೆಲವೊಂದು ಮಣ್ಣು, ಈಗ ರೆಡ್ ಅಂತ ಅಂದರೆ ರೆಡ್ ಜಾಗದಲ್ಲೇ ಸ್ಯಾಂಪ್ಲಿಂಗ್ ಮಾಡಬೇಕು, ವೈಟಿನ ಜೊತೆ ಮಿಕ್ಸ್ ಮಾಡಬಾರ್ದು. ವೈಟ್ ಅಂದರೆ ವೈಟಲ್ಲೇ ಮಾಡಬೇಕು, ಬ್ಲ್ಯಾಕ್ ಅಂದರೆ ಬ್ಲ್ಯಾಕಲ್ಲೇ ಮಾಡಬೇಕು, ನೀವು ಮೂರನ್ನು ಮಿಕ್ಸ್ ಮಾಡಬಾರ್ದು. ಈಗ ರೆಡ್ ಅಂತ ಹೇಳಿದೆ, ರೆಡ್ಡಲ್ಲಿ ಯಾವ ಥರ ಮಣ್ಣು ತೆಗಿಬೇಕು ಅಂತ ಹೇಳ್ತೀನಿ. ರೆಡ್ ಅಥವಾ ಬ್ಲ್ಯಾಕು ಬೇರೆ ಬೇರೆ ಒಂದೊಂದು ಡಿಫ್ರೆಂಟ್ ಸಾಯಿಲಲ್ಲಿ ಡಿಫ್ರೆಂಟ್ ಸ್ಯಾಂಪಲ್ನ ತರಬೇಕಾಗ್ತದೆ. ಸ್ಯಾಂಪ್ಲಿಂಗ್ ಮಾಡಬೇಕಾದ್ರೆ ನೀವು ಒಂದು ರೆಡ್ ಸಾಯಿಲ್ ಹೇಳಿದೆ ನಾನು, ಆ ರೆಡ್ಡಲ್ಲಿ ಏನಿದೆ ಅಂತ ಪತ್ತೆ ಮಾಡ್ಕೊಳ್ಳಿಕ್ಕೆ ಒಂದು ಪ್ಲಾಟ್ನ ಆಯ್ಕೆ ಮಾಡ್ಕೋತೀರ. ಆ ಪ್ಲಾಟಲ್ಲಿ ಕೆಲವೊಂದು ಜಾಗಗಳನ್ನ ಐಡೆಂಟಿಫೈ ಮಾಡ್ಕೋತೀರಿ. ಜಿಗ್ಜಾಗಲ್ಲಿ ಒಂದು ಕಡೆ ಒಂದು ಹೆಕ್ಟರ್ ಅಂತ ಅಂದರೆ 2.5 ಎಕರೆ ಪ್ರದೇಶದಲ್ಲಿ 15 ಕಡೆ ಹೇಳ್ತಾರೆ. ಒಂದು ಎಕರೆ ಪ್ರದೇಶ ಅಂದರೆ ಒಂದು 7ರಿಂದ 8 ಕಡೆ ಏನಾದರೂ ತೆಗಿಬೇಕಾಗ್ತದೆ. ನೀವು 7ರಿಂದ 8 ಕಡೆ ಸ್ಯಾಂಪ್ಲಿಂಗ ಮಾಡಬೇಕಾಗ್ತದೆ. ಯಾವ ಥರ ಅಂದರೆ ಹೇಳಿ ಜಿಗ್ಜಾಗಲ್ಲಿ ತೆಗಿಬೇಕಾಗ್ತದೆ. ಒಂದು ಹಿಂದೆ ಒಂದು ಮುಂದೆ, ಒಂದು ಹಿಂದೆ ಮುಂದೆ ತೆಗೆದ್ರೆ ನಿಮಗೆ ಸ್ಯಾಂಪ್ಲಿಂಗು ಹೋಮೋಜಿನಿಯಸ್ ಆಗಿ ಬರ್ತದೆ, ಎಲ್ಲ ಕಡೆ ಮಣ್ಣು ಕೂಡ ಸಿಗುತ್ತೆ. ಅದರಿಂದ ಸ್ಯಾಂಪ್ಲಿಂಗ್ ಮಾಡ್ಬೇಕಾದ್ರೆ ಜಿಗ್ಜಾಗಲ್ಲಿ ಮಾಡಿ ಮಾಡಬೇಕಾದ್ರೆ, ನೀವು ಸ್ಯಾಂಪ್ಲಿಂಗ್ ಮಾಡಬೇಕಾದ್ರೆ ಯಾವುದೋ ಒಂದು ಮರದ ಹತ್ರ ಇರ್ತದೆ, ಎಲ್ಲೋ ಒಂದು ಕೊಟ್ಟಿಗೆದು ತಿಪ್ಪೆ ಗೊಬ್ಬರ ಹಾಕಿರ್ತೀರ, ಆ ಜಾಗದಲ್ಲಿ ತೆಗಿಯಂಗಿಲ್ಲ. ಮಳೆ ನೀರು ತುಂಬಿರ್ತದೆ, ಡ್ರೈನೇಜ್ ಹೋಗಿರ್ತದೆ, ಆ ಜಾಗದಲ್ಲಿ ತೆಗಿಯಂಗಿಲ್ಲ. ಯಾವುದೋ ಒಂದು ಮರದ ಕೆಳಗಡೆ ತೆಗಿಯಂಗಿಲ್ಲ. ಏನಕ್ಕೆ ಅಂದರೆ ಆ ಎಲೆ ಒಂದು ಎಲೆಗಳು ಉದ್ರಿರ್ತದೆ ಅಥವಾ ಗೊಬ್ಬರ ನೀರು ಹರಿಯೋ ಜಾಗದಲ್ಲಿ ಲೀಚಿಂಗ್ ಆಗಿರ್ತದೆ. ಕೆಲವೊಂದು ಜಾಗಗಳನ್ನ ನೀವು ಅವಾಯ್ಡ್ ಮಾಡಿ ಸೂಕ್ತವಾದ ಪ್ರದೇಶದಲ್ಲಿ ತೆಗಿಬೇಕಾಗ್ತದೆ. ತೆಗಿಯೋದು ಬೇಕಾದರೆ ನೀವು ವಿ ಶೇಪಲ್ಲಿ ಕಟ್ಕೊಡ್ಬೇಕಾಗ್ತದೆ. ಈಗ ವಿ ಶೇಪ್ ಅಂದರೆ ಈ ಥರ ಹಿಂಗೆ ಮೇಲ್ಗಡೆಯಿಂದ ಮೇಲ್ಗಡೆಯಿಂದ. ಈಗ ಕಡಿಮೆ ಬೆಳೆ ಯಾವ್ದಾದ್ರು ಒಂದು 3 ತಿಂಗಳು ಕ್ರಾಪ್ ಮುಗೀತೈತೆ ಅಂತ ತಿಳ್ಕೊಳ್ಳಿ. ಈ ಉದ್ದು, ಹರಳೆ, ಹುರುಳಿ, ಹಲಸು, ಈ ಥರ ಹಲಸಂದಿ ಎಲ್ಲ ಏನಿದೆ ಅವು 3 ತಿಂಗಳು ಬೆಳೆ ಮುಗೀತದೆ. ಅಂಥವಕ್ಕೆ 15 ಸೆಂಟಿಮೀಟ್ರ್ ಹಿಂಗೆ ವಿ ಕಟ್ಟಲ್ಲಿ ಕೊಡಬೇಕಾಗ್ತದೆ. ಈ ತೋಟಗಾರಿಕೆ ಬೆಳೆಗಳಾದರೆ ನೀವು ಮಿನಿಮಮ್ 30 ಸೆಂಟಿಮೀಟ್ರು ಆಳ, ಒಂದಡಿ ಇಷ್ಟು ಆಳ ನೀವು ತೆಗಿಬೇಕಾಗ್ತದೆ. ಹಿಂಗೆ ವಿ ಶೇಪಲ್ಲಿ ಒಂದಡಿ ತೆಗೆದು ಈ ಮಣ್ಣು ತೆಗೆದು ಎಸಿಬೇಕಾಗ್ತದೆ. ನೀವು ಮೇಲಿಂದ ಕೆಳಭಾಗದವರೆಗೆ ಒಂದೇ ಒಂದು 2ರಿಂದ 3 ಸೆಂಟಿಮೀಟ್ರು ಅಷ್ಟೇ, ಅತಿ ಒಂದು ಲೇಯರ್ನ ಹಿಂಗೆ ಮೇಲ್ಮಣ್ಣು, ಮಧ್ಯ ಮಣ್ಣು, ಕೆಳಭಾಗದ ಮಣ್ಣು ಹಿಂಗೆ ವಿ ಶೇಪಲ್ಲಿ ಈ ಕಡೆ ಒಂದು ಸ್ವಲ್ಪ ಕೆರಿಬೇಕು, ಈ ಕಡೆ ಒಂದು ಸ್ವಲ್ಪ ಕೆರಿಬೇಕು. ಆಗ ಒಂದು ಹಿಡಿಯಷ್ಟು ಮಣ್ಣು ಸಿಗ್ತದೆ ನಿಮ್ಗೆ, ಜಾಸ್ತಿ ಸಿಗಲ್ಲ. ಆ ಒಂದು ಹಿಡಿಯಂಥ ಮಣ್ಣನ್ನು ಒಂದು ಎಕರೆಯಲ್ಲಿ 7ರಿಂದ 8 ಕಡೆ ನೀವು ತಗೊಂಡು ಬರಬೇಕಾಗ್ತದೆ. ವಿ ಶೇಪಲ್ಲಿ ಒಂದು ಸ್ವಲ್ಪ ಸೈಡಿಂದ ಕೆರೆದಿದ್ದ ಮಣ್ಣು ಏನು ಬರುತ್ತೆ ಅದರಲ್ಲಿ ಒಂದು 1/4 kg ಅಷ್ಟು ಮಣ್ಣು ಸಿಗ್ತದೆ ಒಂದು ಗುಂಡಿಯಿಂದ. ಅಂಥದ್ದು 7-8 ಕಡೆ ಅಂದರೆ ಒಂದು 4 kg ಮಣ್ಣು ಸಿಗುತ್ತೆ. ಆ 4 kg ಮಣ್ಣನ್ನು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಅದರೊಳಗಡೆ ಇದ್ದಿದ್ದ ಕಡ್ಡಿ, ಕಸ, ಬೇರು, ಕಲ್ಲು ಇಂಥದ್ದೆಲ್ಲ ಡಿವೈಡ್ ಮಾಡಿ ಹೊರಕ್ಕೆ ತೆಗೆದು ಎಸಿಬೇಕು. ಇನ್ನು ಪುಡಿ ಮಣ್ಣು ಏನಿರ್ತದಲ್ಲ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಕ್ಲೀನಾಗಿ ಹರಡಿ 4 ಭಾಗವಾಗಿ ಡಿವೈಡ್ ಮಾಡಿ ಅದರಲ್ಲಿ 2 ಭಾಗ ತೆಗಿಬೇಕು, ಮತ್ತೆ ಮಿಕ್ಸ್ ಮಾಡಬೇಕು, ಮತ್ತೆ 4 ಭಾಗ ಮಾಡಬೇಕು, 2 ಭಾಗ ತೆಗಿಬೇಕು. ಲಾಸ್ಟಿಗೆ ಒಂದು ಅರ್ಧ kg ಮಣ್ಣು ಸಿಗುತ್ತೆ ನಿಮ್ಗೆ. 4 kgಯಲ್ಲಿ ಒಂದು 5-6 ಸತಿ ಡಿವೈಡ್ ಮಾಡಿ ತೆಗೆದಾಗ 4 kg ಮಣ್ಣು ಸಿಗುತ್ತೆ. ಆ 4 kg ಮಣ್ಣನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನೆರಳಲ್ಲಿ, ಬಿಸಿಲಲ್ಲಿ ಒಣಗಿಸ್ಬಾರ್ದು, ನೆರಳಲ್ಲಿ ಕ್ಲೀನಾಗಿ ಒಣಗಿಸ್ಬೇಕಾಗ್ತದೆ. ಒಂದು 2ರಿಂದ 3 ದಿನ ಒಣಗಿದ ಮೇಲೆ ಅದನ್ನು ಹೆಪ್ಪುಗಳಿರ್ತವೆ, ಒಂದೊಂದು ಹೆಂಟೆಗಳಿರ್ತವೆ, ಅವನ್ನ ಚೆನ್ನಾಗಿ ಪುಡಿ ಮಾಡಬೇಕಾಗ್ತದೆ. ನೀವು ಪುಡಿ ಮಾಡಿ ಆ ಒಂದು ಪುಡಿ ಮಾಡಿದಂಥ ಮಣ್ಣನ್ನು ಒಂದು ಜಾಲರಿ, ಈಗೇನ ಹಾಗೆ ರೊಟ್ಟಿ ಮಾಡಿದ್ರೆ ಆ ಜಾಲರಿ ಬರ್ತದೆ, ಆ ಜಾಲರಿಯಲ್ಲಿ ಸೋಸ್ಕೊಂಡು ಪುಡಿ ಮಣ್ಣು ಏನು ಬರುತ್ತೆ ಅದನ್ನು ನೀವು ಲ್ಯಾಬಿಗೆ ಅರ್ಧ kg ಕಳಿಸ್ಕೊಡ್ಬೇಕಾಗ್ತದೆ. ಬ್ಲ್ಯಾಕ್ ಸಾಯಿಲಿಗೆ ಬೇರೆ ಥರ ಮಾಡಬೇಕಾಗ್ತದೆ. ಇದೇ ಥರ ಮಾಡಿ ಬ್ಲ್ಯಾಕ್ ಸಾಯಿಲ್ದೇ ಒಂದು ಸ್ಯಾಂಪಲ್ಲು, ರೆಡ್ ಸಾಯಿಲ್ದೇ ಒಂದು ಸ್ಯಾಂಪಲ್ಲು, ವೈಟ್ ಸಾಯಿಲ್ದೇ ಒಂದು ಸ್ಯಾಂಪಲ್ ಹಿಂಗೆ ಕಳಿಸ್ಬೇಕಾಗ್ತದೆ. ಆ ಒಂದು ಕಳಿಸ್ಬೇಕಾದ್ರೆ ನೀವು ಮಸ್ಟ್ ಆ್ಯಂಡ್ should ನಿಮ್ಮ ನೇಮ್ ಬರೀಬೇಕಾಗ್ತದೆ, ಸರ್ವೆ ನಂಬರ್ ಬರೀಬೇಕಾಗ್ತದೆ, ನಿಮ್ಮ ಊರು ಯಾವುದು ಅಂತ ಬರೀಬೇಕಾಗ್ತದೆ, ಹಿಂದೆ ಏನು ಬೆಳೆ ಮಾಡಿದ್ರಿ ಅನ್ನೋದನ್ನು ಕೂಡ ಬರಿಬೇಕಾಗ್ತದೆ, ಮುಂದೆ ಏನು ಮಾಡ್ತೀರಾ ಅನ್ನೋದು ಬರಿಬೇಕಾಗ್ತದೆ. ಏನಕ್ಕೆ ಅಂದರೆ, ಒಂದು ನೀವು ಮುಂದೆ ಯಾವ್ದಾದ್ರು ಒಂದು ಜಿಂಜರ್ ಶುಂಠಿ ಹಾಕ್ತೀರಾ ಅಂತ ತಿಳ್ಕೊಳ್ಳಿ. ಜಿಂಜರ್ಗೆ ರಿಕ್ವೈರ್ಮೆಂಟ್ ಏನಿದೆ, ನ್ಯೂಟ್ರಿಯೆಂಟ್ಸ್ ರಿಕ್ವೈರ್ಮೆಂಟ್ ಏನಿದೆ ಅದು ಡಿಫ್ರೆಂಟಾಗಿರ್ತದೆ. ಅದರಿಂದ ಮುಂದಿನ ಬೆಳೆ ಏನು ಮಾಡ್ತೀರಾ ಅನ್ನೋದನ್ನು ಕೂಡ ನೀವು ಮೆನ್ಷನ್ ಮಾಡಿ ನಿಮ್ಮ ಅಡ್ರೆಸ್ ವಿಳಾಸವನ್ನು ಬರೆದು ನೀವು ಸಾಯಿಲ್ ಲ್ಯಾಬಿಗೆ ಕಳಿಸ್ಬೋದು. ನಮ್ಮ IAL lab ನೀವು ಮಣ್ಣನ್ನು ಪರೀಕ್ಷೆಯನ್ನು ಮಾಡಿಸ್ಕೊಬೋದು. ರೈತರಿಗೆ ಒಂದು 200 ರೂಪಾಯಿ ವೆಚ್ಚದಲ್ಲಿ NPKಯನ್ನು ಟೆಸ್ಟ್ ಮಾಡಿಕೊಡ್ತೀವಿ. EC pH organic carbon ಮತ್ತು pHನ ಚೆಕ್ ಮಾಡಿಕೊಡ್ತೀವಿ. ಮತ್ತು ಅದ್ರ ಜೊತೆಗೆ ನಾಲ್ಕನ್ನು ಚೆಕ್ ಮಾಡಿಕೊಡ್ತೀವಿ. NPK, EC, pH ಜೊತೆಗೆ ಬೋರಾನು, ಸಲ್ಫರು ಮತ್ತು ಜಿಂಕನ್ನು ನಾವು ಚೆಕ್ ಮಾಡಿಕೊಡ್ತೀವಿ. 7 ಕಂಟೆಂಟನ್ನು ಚೆಕ್ ಮಾಡಿಕೊಡ್ತೀವಿ. ಅದಕ್ಕೆ 400 ರೂಪಾಯಿ ಚಾರ್ಜ್ ಮಾಡ್ತಾಯಿದ್ದೀವಿ. ಹೆಚ್ಚಿನ ಮಾಹಿತಿಗಾಗಿ ನಮ್ಮನ್ನು ಸಂಪರ್ಕಿಸ್ಬೋದು. ಚರಣ್ ರಾಜ್, 8884288455. ಧನ್ಯವಾದಗಳು.